ಸರ್ವರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಮಾತೇ ಮುತ್ತು ಮಾತೇ ಮೃತ್ಯು ಈ ಗಾದೆ ಮಾತನ್ನು ನೀಡಿದಾಗ ಆ ಗಾದೆ ಮಾತಿನ ವಿವರಣೆಯನ್ನು ಹೇಗೆ ಬರೆಯಬೇಕು ಅನ್ನೋದನ್ನು ನೋಡೋಣ. ಈಗಾಗಲೇ ಹೇಳಿದ ಹಾಗೆ ಪ್ರಾರಂಭದಲ್ಲಿ ಗಾದೆಗಳ ವಿವರಣೆ. ಗಾದೆಗಳು ಜನಪದರ ಅನುಭವದ ನುಡಿಮುತ್ತುಗಳಾಗಿವೆ. ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತೇ ಇದೆ. ಅಂತಹ ಸಾವಿರಾರು ಗಾದೆ ಮಾತುಗಳನ್ನು ಕನ್ನಡ ಭಾಷೆಯಲ್ಲಿ ಕಾಣಬಹುದಾಗಿದೆ. ಅಂತಹ ಗಾದೆಗಳಲ್ಲಿ ಒಂದು ಮಾತೇ ಮುತ್ತು ಮಾತೇ ಮೃತ್ಯು. ಈ ಗಾದೆ ಮಾತಿನ ಮಹತ್ವವನ್ನು ತಿಳಿಸುವುದಾದರೆ, ಈ ಗಾದೆ ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ಮಾತು ಹೇಗೆ ಆಡಬೇಕೆಂಬ ಅರಿವು ನಮಗಿರಬೇಕು. ಆಗ ಮಾತು ಮುತ್ತಿನಂತೆ ಬೆಲೆಬಾಳುವಂತಹದ್ದಾಗುತ್ತದೆ. ಆದರೆ ನಾಲಿಗೆ ಇದೆ ಎಂದು ಹೇಗೆ ಹೇಗೋ ಆಡಿದರೆ ಆ ಮಾತು ನಮ್ಮ ಮೃತ್ಯುವಿಗೂ ಕಾರಣವಾಗಬಹುದು. ಪುರಂದರದಾಸರು ಅದಕ್ಕಾಗಿಯೇ ಎಲುಬಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ ಎಂದು ಹೇಳಿರುವುದು. ಮಾತು ಬಲ್ಲಾತಂಗೆ ಮಾತೊಂದು ಮಾಣಿಕವು, ಮಾತು ಬಾರದಾತಂಗೆ ಮಾಣಿಕವು ತೂತು ಬಿದ್ದಂತೆ ಎಂಬ ಸರ್ವಜ್ಞನ ವಚನ ಮಾತಿನ ಮಹತ್ವವನ್ನು ತಿಳಿಸುತ್ತದೆ. ಮಾತು ಬಲ್ಲಾತ ಮುತ್ತು ತಂದ, ಮಾತು ಬಾರದಾತ ಜಗಳ ತಂದ ಎಂಬ ಮಾತಿದೆ. ಯಾರಿಗೆ ಯಾವ ಸಮಯದಲ್ಲಿ ಹೇಗೆ ಮಾತನಾಡಬೇಕು ಎಂಬ ಅರಿವಿರುತ್ತದೋ ಅವರು ಜಗಳ ಬರುವ ಸನ್ನಿವೇಶವನ್ನು ಜಗಳವಾಗದಂತೆ ನಿಭಾಯಿಸಬಲ್ಲರು. ಬಸವಣ್ಣನವರ ವಚನ ಹೇಳುವಂತೆ ನಾವು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು. ಈ ಗಾದೆಯನ್ನು ಸರಿಯಾಗಿ ಅರ್ಥೈಸಿಕೊಂಡು ನಾವು ಹೇಗೆ ಮಾತನಾಡಬೇಕೆಂಬುದನ್ನು ಕಲಿಯುವ ಮೂಲಕ ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಗಳಿಸಬಹುದಾಗಿದೆ. ಇದಿಷ್ಟು ಮಾತೇ ಮುತ್ತು ಮಾತೇ ಮೃತ್ಯು ಎಂಬ ಗಾದೆ ಮಾತಿನ ವಿವರಣೆ. ಧನ್ಯವಾದಗಳು.